Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ ಇದು. ಸೊ ಎಣ್ಣೆ, ಬೆಣ್ಣೆ, ಓವನ್ ಮತ್ತು ಮೊಟ್ಟೆ ಇಲ್ಲದೆ ಗರಿಗರಿಯಾದ ಕೊಬ್ಬರಿ ಬಿಸ್ಕೆಟ್ನ ತಯಾರಿಸಿ ತಿಂದರೆ ರುಚಿ ಖಂಡಿತವಾಗ್ಲೂ ಮರೆಯೋದಿಲ್ಲ. ಅಷ್ಟು ಟೇಸ್ಟಿಯಾಗಿರುವಂತಹ ಒಂದು ಹೆಲ್ದಿಯಾಗಿರುವಂಥ ರುಚಿಯಾಗಿರುವಂಥ ಒಂದು ಬಿಸ್ಕೆಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಒಮ್ಮೆ ತಯಾರಿಸಿ ಹೇಗೆ ಬಂತು ಅಂತ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆ, ಸೊ ಈ ಒಂದು ನಾನು ಕೊಬ್ಬರಿ ಬಿಸ್ಕೆಟನ್ನು ತಯಾರಿಸೋದಕ್ಕೆ ಮೊದಲನೇದಾಗಿ ಇಲ್ಲಿ ಕೊಬ್ಬರಿ ಪೌಡರ್ನ ತಗೊಳ್ತಾ ಇದ್ದೀನಿ. ಸೊ ಈ ಒಂದು ಕೊಬ್ಬರಿ ಪೌಡರು ರೆಡಿಮೇಡ್ ಬರುತ್ತೆ ಪ್ಯಾಕೆಟಲ್ಲೇ ಒಂದು ಪೌಡರ್ ನಿಮಗೆ. ಸೊ ಅದನ್ನು ಕೂಡ ತಗೋಬೋದು, ಅಥವಾ ಮನೆಯಲ್ಲಿರುವಂಥ ಕೊಬ್ಬರಿಯನ್ನು ಪೌಡರ್ ಮಾಡಿಕೊಂಡು ಅದನ್ನು ಕೂಡ ನೀವು ತಗೊಳ್ಬೋದು ಫ್ರೆಂಡ್ಸ್. ಕೊಬ್ಬರಿ ಪುಡಿಯನ್ನು ತಗೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ, ಈ ಥರ ನಾನು ಸುಮಾರು ಒಂದು ಒಂದೂವರೆ ಕಪ್ ಆಗುವಷ್ಟು ಕೊಬ್ಬರಿ ಪುಡಿ ನಮಗೆ ಬೇಕಾಗುತ್ತೆ. ಮೊದಲನೇದಾಗಿ ಫಸ್ಟಿಗೆ ಮಾಡೋದಾದರೆ ಖಂಡಿತ ಒಂದು ಕಪ್ಪಲ್ಲೇ ನೀವು ಒಂದು ಸಣ್ಣ ಕಪ್ಪಿನ ಅಳತೆಯಲ್ಲಿ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮತ್ತೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನು ತಗೊಳ್ತಾ ಇದ್ದೀನಿ. ತುಪ್ಪನ ನಾನು ಸ್ವಲ್ಪ ಕರಗಿಸಿಲ್ಲ, ಸೊ ಕರಗಿಸಿ ಕೂಡ ನೀವು ತೊಗೊಳ್ಬೋದು, ಅಥವಾ ಕರಗಿಸ್ದಲೇ ಹೀಗೆ ಕೂಡ ತೊಗೊಳ್ಬೋದು, ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್. ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ಈಗ ಅರ್ಧ ಕಪ್ ಆಗೋಷ್ಟು ಬೆಲ್ಲ ತುಪ್ಪವನ್ನು ತಗೊಂಡಿದ್ದೀನಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ನಾವು ಫಸ್ಟಿಗೆ ತುಪ್ಪವನ್ನು ಹಾಕ್ಕೊಳ್ಳೋಣ. ತುಪ್ಪವನ್ನು ಮೆಲ್ಟ್ ಮಾಡಿ ತೊಗೊಳ್ತೀವಿ ಅಂದರೆ ಹಾಗೆ ಕೂಡ ತಗೊಳ್ಬೋದು. ಸ್ವಲ್ಪ ಬಿಸಿ ಮಾಡಿ ಅದು ಪೂರ್ತಿಯಾಗಿ ತಣ್ಣಗಾದ ನಂತರನೇ ನೀವು ಉಪಯೋಗಿಸ್ಬೇಕಾಗತ್ತೆ. ಬಿಸಿ ಇದ್ದಾಗಲೇ ನೀವು ಬೌಲಿಗೆ ಹಾಕ್ಕೊಳ್ಳೋ ಹಾಗಿಲ್ಲ. ಸ್ವಲ್ಪ ತಣ್ಣಗಾದ ಮೇಲೆ ನಂತರ ಅದನ್ನು ನೀವು ಈ ಒಂದು ರೆಸಿಪಿ ಮಾಡೋದಕ್ಕೆ ಮುಂದುವರಿಸ್ಬೋದು. ಈಗ ತುಪ್ಪ ಹಾಕಿದ್ದೀನಿ. ಅದೇ ಒಂದು ಬೌಲಿನ ಅಳತೆಯಲ್ಲಿ ಒಂದು ಕಪ್ ಆಗುವಷ್ಟು, ಒಂದು ಮುಕ್ಕಾಲು ಕಪ್ಪು ಆದರೆ ಸಾಕಾಗುತ್ತೆ. ಸ್ವಲ್ಪ ಸ್ವೀಟ್ ಇರಲಿ ಅಂದರೆ ಒಂದು ಕಪ್ಪು ಸಕ್ಕರೆ ಪೌಡರ್ನ ತಗೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ಪೌಡರ್ನ ತೊಗೊಂಡಿದ್ದೀನಿ. ಸ್ವೀಟ್ ನಿಮಗೆ ಜಾಸ್ತಿ ಆಗುತ್ತೆ ಅಂದರೆ ನೀವು ಕಮ್ಮಿ ಕೂಡ ಬಳಸ್ಬೋದು. ಈಗ ಸಕ್ಕರೆ ಪುಡಿಯನ್ನು ಸಕ್ಕರೆಯನ್ನು ಜಾರಿಗೆ ಹಾಕ್ಕೊಂಡು ನಾವು ಪೌಡರ್ ಮಾಡ್ಕೊಂಡ್ರೆ ಸಕ್ಕರೆ ಪುಡಿ ರೆಡಿಯಾಗುತ್ತೆ. ಸೊ ಅದು ಕೂಡ ಅಂಗಡಿಯಲ್ಲಿ ಸಿಗುತ್ತೆ, ಪೌಡರ್ ಸಿಗುತ್ತೆ. ಬೇಕು ಅಂದರೆ ತಂದು ಕೂಡ ನೀವು ಉಪಯೋಗಿಸ್ಬೋದು, ಅಥವಾ ಮನೆಯಲ್ಲೇ ಪೌಡರ್ ಮಾಡ್ಕೊಳ್ತೀವಿ ಅಂದರೆ ಖಂಡಿತ ಮಾಡ್ಕೋಬೋದು. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ನೋಡಿ, ಸಕ್ಕರೆ ಪುಡಿ ಅಷ್ಟೇ ಹಾಕಿರೋದು ಮತ್ತು ತುಪ್ಪ ಇವೆರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಯಾಕೆ ಅಂತಂದರೆ ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕಿದರೆ ನೀಟಾಗಿ ಮಿಕ್ಸ್ ಆಗಲ್ಲ. ಫಸ್ಟ್ ಅದಕ್ಕೋಸ್ಕರ ಇವೆರಡನ್ನು ಕೂಡ ಒಂದು ಸಲ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪನೂ ಗಂಟಿರಬಾರ್ದು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಒಂದು ರೆಸಿಪಿ. ಹಾಗೆ ಸಂಜೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ನೀವು ಇದನ್ನು ಮಾಡಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಮಕ್ಕಳಿಗೆ ಯಾವ ಬೇಕಾದರೂ ಕೊಡ್ಬೋದು, ಯಾಕೆಂದರೆ ಇದಕ್ಕೆ ಎಣ್ಣೆ ಏನು ಕೂಡ ಉಪಯೋಗಿಸ್ತಾ ಇಲ್ಲ, ಅದಕ್ಕೋಸ್ಕರ. ನಂತರ ಈಗ ನಾನಿಲ್ಲಿ ಕೋಕೋನಟ್ ಪೌಡರ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಆಗೋಷ್ಟು ನಾನು ಕೋಕೋನಟ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಪುಡಿಯನ್ನು ಕೊಬ್ಬರಿ ಪುಡಿ ಹಾಕಿದ ನಂತರ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀಟಾಗಿ ಮಿಕ್ಸ್ ಆದ ನಂತರ ಕೈಲೇ ಮಿಕ್ಸ್ ಮಾಡ್ಕೊಳ್ತೀವಿ ಅಂದರೆ ಖಂಡಿತ ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಸ್ಪೂನಿನ ಸಹಾಯದಿಂದನಾದರೂ ನೀವು ಮಿಕ್ಸ್ ಮಾಡ್ಕೋಬೋದು. ಸೊ ಇದನ್ನು ಒಂದು ಸೈಡ್ ಇಡೋಣ. ಇಲ್ಲಿ ಮೊದಲಿಗೆ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ನ ಸ್ಟವ್ ಮೇಲೆ ಸ್ವಲ್ಪ ಬಿಸಿ ಆಗೋದಕ್ಕೆ ನಾನು ಇಟ್ಟಿದ್ದೀನಿ. ಅದರ ಲಿಡ್ಡನ್ನು ಕ್ಲೋ ಕೂಡ ಕ್ಲೋಸ್ ಮಾಡಿದ್ದೀನಿ. ಅದರಲ್ಲಿರುವಂತಹ ಒಂದು ರಬ್ಬರು ಮತ್ತು ವಿಷಲ್ ಎರಡು ಕೂಡ ತೆಗೆದು ನಾನು ಆ ಒಂದು ಮುಚ್ಚಳವನ್ನು ಮುಚ್ಚಿ ಅದನ್ನು ಬಿಸಿ ಆಗೋದಕ್ಕೆ ಬಿಟ್ಟಿದ್ದೀನಿ. ಅದಾದ ನಂತರ ನೋಡ್ಬೋದು, ಇಲ್ಲಿ ನಾನು ಕಾಯಿ ಪುಡಿಯನ್ನು ಅಥವಾ ಕೊಬ್ಬರಿ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ನೋಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡ್ ಇಟ್ಟಿದ್ದೀನಿ. ಅದಾದ ನಂತರ ಅದೇ ಕಪ್ಪಿನ ಅಳತೆಯಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಾಲು ಕಪ್ಪು ಅಥವಾ ಅರ್ಧ ಕಪ್ಪು ಅಲ್ಲಿ ನಮಗೆ ನೋಡಿದ ಕಲಸಿದಾಗ ಕರೆಕ್ಟಾಗಿ ನಮಗೆ ಬಂದಿದೆಯಾ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಒಂದು ಕೋಟಿಂಗ್ ಬರಬೇಕು ಅಂದರೆ ನಾವು ಹಿಟ್ಟನ್ನು ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಮೈದಾ ಹಿಟ್ಟು ಉಪಯೋಗಿಸ್ತೀವಿ ಅಂದರೆ ಅದನ್ನು ಕೂಡ ಉಪಯೋಗಿಸ್ಬೋದು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಕೂಡ ಹಾಕ್ಕೊಳ್ಬೇಡಿ ಅಥವಾ ಹಾಲು ಕೂಡ ಬೇಡ. ಯಾಕೆಂದರೆ ಕರೆಕ್ಟಾಗಿದೆ ನಾವು ಹಾಕ್ಕೊಂಡಿರೋ ಒಂದು ತುಪ್ಪ ಮತ್ತು ನಾವು ಹಾಕ್ಕೊಂಡಿರುವಂತಹ ಒಂದು ಕೋಕೋನಟ್ ಪೌಡರ್ಗೆ ಇದು ಕರೆಕ್ಟಾಗಿದೆ. ಸೊ ನಾ ಹಿಟ್ಟು ಕೂಡ ನೋಡಿ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮಗೆ ಬೇಕೋ ಬೇಡವೋ ಅಂತ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ನೋಡಿ ಈ ರೀತಿಯಾಗಿ ನಾವು ಕಲಿಸ್ಕೊಳ್ಬೇಕಾಗತ್ತೆ. ಒಂದು ನಮಗೆ ಒಂದು ಹುಂಡೆಯನ್ನು ಕಟ್ಟಿರೆ ನೀಟಾಗಿ ಹುಂಡೆ ಕಟ್ಟಕ್ಕೆ ಬರಬೇಕು, ಆವಾಗ ಪರ್ಫೆಕ್ಟಾಗಿ ಬಂದಿದೆ ಅಂತ. ಸೊ ಇಲ್ಲ ಅನ್ನೋದಾದರೆ Biscuit ಚೆನ್ನಾಗಿ ಬರೋದಿಲ್ಲ, ಎಲ್ಲ ಕಟ್ಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಓವನ್ ಬೇಕೇ ಅಂತಲೇ ಇಲ್ಲ, ಓವನ್ ಇಲ್ದಲೇ ಕೂಡ ನೀವು ಮನೆಯಲ್ಲಿ ಖಂಡಿತ ಕೇಕ್ ತಯಾರಿಸ್ಕೋಬೋದು, ಬಿಸ್ಕೆಟ್ಸ್ ತಯಾರಿಸ್ಕೋಬೋದು, ನಿಮಗೆ ಬೇಕಾಗಿರುವಂಥ ಎಲ್ಲ ರೆಸಿಪಿಗಳನ್ನು ತಯಾರಿಸ್ಬೋದು ಫ್ರೆಂಡ್ಸ್. ಇದ್ದರೆ ಉಪಯೋಗಿಸಿ ಓವನ್, ಓವನ್ ಇಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಹೀಗೆ ಇದನ್ನು ಮಾಡ್ಕೋಬೋದು. ಸೊ ನಾನು ಒಂದು ಹಳೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ ಬಿಸ್ಕೆಟು ಅಥವಾ ಕೇಕ್ ಎಲ್ಲ ತಯಾರಿಸೋದಕ್ಕೆ. ಸೊ ಅದರಲ್ಲಿ ನಾನು ಈ ಬಿಸ್ಕೆಟ್ಸ್ನೆಲ್ಲ ತಯಾರಿಸ್ಕೊಳ್ತೀನಿ. ಈಗ ಒಂದು ತಟ್ಟೆ ತೊಗೊಂಡಿದ್ದೀನಿ ನೋಡಿ, ಒಂದು ಸ್ಟೀಲ್ ತಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಗ್ರೀಸ್ ಮಾಡಿದ್ದೀನಿ. ಈಗ ಇಲ್ಲಿ ಒಂದು ಚಿಕ್ಕ ಹುಂಡೆಯನ್ನು ತಗೊಳ್ಳೋಣ ಬಿಸ್ಕೆಟ್ಗೆ. ಸೊ ನೋಡಿ, ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಾವು ಅದನ್ನು ಒಂದು ಬಿಸ್ಕೆಟಿನ ಆಕಾರವಾಗಿ ನೀಟಾಗಿ ಒಂದು ಪ್ರೆಸ್ ಮಾಡಿ ಅದನ್ನು ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು, ಜಾಸ್ತಿ ಬೇಡ. ಯಾಕೆಂದರೆ ಇದಕ್ಕೆ ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡರ್ ಯಾವುದೂ ಕೂಡ ಉಪಯೋಗಿಸ್ತಾ ಇಲ್ಲ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ Biscuit ಇದು. ಸೊ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಬರುತ್ತೆ. ನೀವು ಒಂದು ಸಲ ತಯಾರಿಸಿ, ಆಗ ನಿಮಗೆ ಗೊತ್ತಾಗುತ್ತೆ ಇದು ಪರ್ಫೆಕ್ಟಾಗಿ ಬಂದಿರುತ್ತೋ ಇಲ್ವೋ ಅನ್ನೋದ. ಮತ್ತು ಈಗ ನೋಡಿ, ಮತ್ತೆ ಎಲ್ಲದನ್ನು ಕೂಡ ಈ ರೀತಿ ರೆಡಿ ಮಾಡಿ ಒಂದು ತಟ್ಟೆಯಲ್ಲಿ ನಾನು ಜೋಡಿಸ್ಕೊಳ್ತೀನಿ. ಮೊದಲನೇದಾಗಿ ಹೀಗೆ ಒನ್ ಬೈ ಒನ್ ಸ್ವಲ್ಪ ದೂರ ದೂರ ಇಟ್ಕೊಳ್ಳೋಣ.
ಹೀಗೆ ಇಟ್ಟು ನೋಡಿ ಈಗ ರೆಡಿಯಾಗಿದೆ. ಮೇಲ್ಗಡೆ ಇದಕ್ಕೆ ಸ್ವಲ್ಪ ನಾವು ತುಪ್ಪವನ್ನು ಬೇಕಿದ್ರೂ ಹಚ್ಚಿ ನೀವು ಅದಾದ ನಂತರ ಕೂಡ ಕೋಕೋನಟ್ ಪೌಡರ್ ಹಾಕ್ಕೊಳ್ಬೋದು. ಇಲ್ಲ ಅನ್ನೋದಾದರೆ ಹಾಗೆ ಮೇಲ್ಗಡೆ ಸ್ವಲ್ಪ ಕೋಕೋನಟ್ ಪುಡಿಯನ್ನು, ಕೊಬ್ಬರಿ ಪುಡಿಯನ್ನು ಉದುರಿಸೋಣ. ನೋಡಿ ನಾನೀಗ ಮೇಲೆ ಹಾಕ್ಕೊಳ್ತೀನಿ. ಹೀಗೆ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಹಾಕ್ಕೊಳ್ಳೋಣ. ಅದು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ತಿನ್ನಬೇಕಾದ್ರೂ ಕೂಡ ಮೇಲ್ಗಡೆ ನಮಗೆ ಕೋಕೋನಟ್ ಪೌಡರ್ ಹಾಗೆ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಒಂಥರ. ಸೊ ಈಗ ನೋಡಿ ಹೀಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲದಕ್ಕೂ ಕೂಡ. ಬೇಕು ಅಂದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಇದಕ್ಕೆ ಮೇಲ್ಗಡೆ ಹಾಕ್ಕೊಳ್ಬೋದು. ಈಗ ನೋಡಿ ಈಗ ಚೆನ್ನಾಗಿ ಕಾದಿದೆ. ಸೊ ಈಗ ಸ್ವಲ್ಪ ಬಿಸಿ ಇದೆ. ಆಲೇ ನಾನು ಅದನ್ನು ತಟ್ಟೆಯನ್ನು ಕುಕ್ಕರ್ ಒಳಗಿಟ್ಟು ಈಗ ಮುಚ್ತಾ ಇದ್ದೀನಿ. ಅದರ ಲಿಡ್ಡನ್ನು ಮುಚ್ಚಿ ಅದರ ರಬ್ಬರ್ ಇರಬಾರ್ದು, ವಿಷಲ್ ಇರಬಾರ್ದು, ತೆಗೆದಿಟ್ಬಿಡಬೇಕು. ಅದಾದ ನಂತರ ಒಂದು ನಲ್ವತ್ತರಿಂದ ನಲವತ್ತೈದು ನಿಮಿಷ ನೀವು ಇದನ್ನು ಚೆನ್ನಾಗಿ ಮಂದ ಹುರಿಯಲ್ಲಿ, ಅಂದರೆ ಫುಲ್ ಲೋ ಫ್ಲೇಮ್ ಮಾಡಿಕೊಂಡು ನೀವು ಅದನ್ನು ಬೇಕ್ ಮಾಡಬೇಕಾಗತ್ತೆ, ಅಂದರೆ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಕುಕ್ಕರಲ್ಲಿ ಏನೂ ತಳಕ್ಕೆ ಹಾಕಿಲ್ವಾ ಅಂತ ಅಂತಾರೆ, ಖಂಡಿತ ಏನೂ ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀನಿ. ನಾವು ಲೋ ಫ್ಲೇಮಲ್ಲಿ ಇದನ್ನು ಇದು ಮಾಡಿಕೊಂಡ್ರೆ ಖಂಡಿತ ಏನೂ ಆ ತೊಂದರೆ ಆಗೋದಿಲ್ಲ. ಅಕಸ್ಮಾತ್ ನಿಮಗೆ ಭಯ ಆದರೆ ಸ್ವಲ್ಪ ಉಪ್ಪು, ಹಳಿ ಉಪ್ಪನ್ನು ಹಾಕ್ಕೋಬೋದು, ಅಥವಾ ಪುಡಿ ಉಪ್ಪನ್ನು ಹಾಕ್ಕೊಳ್ಬೋದು, ಅಥವಾ ಮರಳು ಹಾಕ್ಕೊಳ್ಬೋದು ಕೆಳಗಡೆ. ಅದಾದಮೇಲೆ ನೀವು ಸ್ಟ್ಯಾಂಡ್ ಇಟ್ಟು ಬೇಯಿಸ್ಕೊಳ್ಬೋದು. ನಲವತ್ತೈದು ನಿಮಿಷ ಆದ ನಂತರ ನಾನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನೀಟಾಗಿ ಬಿಸ್ಕೆಟ್ ರೆಡಿಯಾಗಿದೆ ಅಂತ. ಗರಿ ಗರಿಯಾಗಿರುವಂತಹ ಕೊಬ್ಬರಿ ಬಿಸ್ಕೆಟ್ ನೀವು ಕೂಡ ಮನೆಯಲ್ಲಿ ತಯಾರಿಸಿ ರೆಡಿಯಾಗಿದೆ. ಹಾಗೆ ನೀವು ತಿಂದು ಹೇಗಿತ್ತು ಅಂತ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆ, ಸೊ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.